Hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು Pudina pulao ಮಾಡೋದು ಹೇಗೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸಖತ್ ಟೇಸ್ಟಿ ಆಗಿರೋ ರೆಸಿಪಿ ಇದು, ಸಖತ್ ಹೆಲ್ದಿ ಕೂಡ. ಯಾವುದೇ ತರಕಾರಿ ಏನೂ ಬೇಡ ಇದನ್ನ ಮಾಡೋದಕ್ಕೆ, ಸಿಂಪಲ್ ಆಗಿ ಮಾಡ್ಕೋಬಹುದು. ಸೊ ಈ ಪುದೀನಾ pulav ನ ಹೇಗ್ ಮಾಡೋದು ಅಂತ ನೋಡೋಣ. ಇವಾಗ ಅಕ್ಕಿನ ನೆನ್ಸಿಟ್ಕೊಂತೀನಿ. ಮೊದಲು ನಾನು ಒಂದ್ ಪಾತ್ರೆನಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ಹಾಕೋತಾ ಇದ್ದೀನಿ. ನಾವು ನೀರ್ ಕುಡಿತೀವಲ್ಲ, ಈ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸ್ ಮೆಜರ್ಮೆಂಟ್ ತಗೊಂಡಿದ್ದೀನಿ. ನೀವು ಯಾವ್ದ್ರಲ್ಲಾದ್ರೂ ಮೆಜರ್ಮೆಂಟ್ ತಗೋಬಹುದು. ಸೊ ಒಂದ್ಸಲ ವಾಶ್ ಮಾಡ್ಬಿಟ್ಟು ಆಮೇಲೆ ನಾನು ಇದನ್ನ ನೆನ್ಸೋದಿಕ್ಕೆ ಇಟ್ಕೋತೀನಿ. ಸೋನಾ ಮಸೂರಿ ಅಕ್ಕಿ ತಗೊಂಡಿರೋದು ನಾನು. ಸೊ ಇವಾಗ ನಾವು ರುಬ್ಬೋದಿಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಮಸಾಲಾ ಪೇಸ್ಟ್ಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಇವಾಗ ಆ ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಆರರಿಂದ ಏಳು ತಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂಗೆ ತಗೋಬಹುದು ನೀವು. ಕೊತ್ತಂಬರಿ ಸೊಪ್ಪು ಕಾಲ್ ಕಪ್ ಆಗುವಷ್ಟು ತಗೊಂಡಿದ್ದೀನಿ ನಾನು. ಮತ್ತೆ ಶುಂಠಿ ಎರಡು ಇಂಚು, ಚಕ್ಕೆ ಲವಂಗ, ಚಕ್ಕೆ ಒಂದ್ ಇಂಚು ಆಗುವಷ್ಟು, ಲವಂಗ ನಾಲ್ಕರಿಂದ ಐದು, ಮತ್ತೆ ಕಾಳು ಮೆಣಸು ಅರ್ಧ ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಎಂಟರಿಂದ ಹತ್ತು ಎಸಳುಗಳಿದೆ. ಮತ್ತೆ ಪುದೀನಾ ಸೊಪ್ಪು ಮಾತ್ರ ಒಂದ್ ಕಪ್ ಆಗುವಷ್ಟು ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಖಾರ ನೋಡಿ ಹಾಕೊಳ್ಳಿ, ಯಾಕಂದ್ರೆ ಇದು ಪುದೀನಾದು ಸ್ವಲ್ಪ ಖಾರ ಬರುತ್ತೆ, ಪುದೀನಾ ಸೊಪ್ಪುದುನು ಸ್ವಲ್ಪ ಖಾರ ಬರುತ್ತೆ. ಸೊ ಇವಾಗ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ನ ನಾವು ಮಿಕ್ಸಿ ಜಾರಲ್ಲಿ ನಾವು ಹಾಕೊಂಡು ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದೀನಿ. ತುಂಬಾ ನೀರ್ ಹಾಕಕ್ ಹೋಗ್ಬೇಡಿ, ಹಾಗೆ ರುಬ್ಕೊಳ್ಳಿ ಇದನ್ನ. ಇವಾಗ ನಾನು ಕುಕ್ಕರ್ ಅಲ್ಲಿ ಮಾಡ್ಕೋತಾ ಇರೋದ್ರಿಂದ ತುಂಬಾ ಫಾಸ್ಟ್ ಆಗಿ ಆಗುತ್ತೆ. ಇವಾಗ ಕುಕ್ಕರ್ಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ರೆ, ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ಇವಾಗ ಈ ಪ್ಲೇಟ್ ಅಲ್ಲಿ ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸ್, ಇದನ್ನ ಹಾಕೋಣ. ಎಣ್ಣೆ ಮತ್ತೆ ತುಪ್ಪ ಎರಡು ಹಾಕೋತಾ ಇದ್ದೀನಿ. ಎಣ್ಣೆ ಐದರಿಂದ ಆರು ಸ್ಪೂನು, ತುಪ್ಪ ಒಂದ್ ಎರಡು ಸ್ಪೂನ್ ಹಾಕೊಂಡಿದೀನಿ. ಇವಾಗ ನಾನು ಚಕ್ಕೆ, ಲವಂಗ ಮತ್ತೆ ಮರಾಠೆ ಮೊಗ್ಗು, ಏಲಕ್ಕಿ, ಸೋಂಪು ಕಾಳುಗಳು ಈ ತರ ಹಾಕೋತಾ ಇದ್ದೀನಿ. ಒಗ್ಗರಣೆ ಸಾಮಾನ್ ಬರುತ್ತಲ್ಲ, ಒಗ್ಗರಣೆ ಇದನ್ನ ಹಾಕೋತಾ ಇದ್ದೀನಿ. ಅದೆಲ್ಲ ಒಳ್ಳೆ ಪರಿಮಳ ಬಂದ್ಮೇಲೆ ಇವಾಗ ನಾನು ಈರುಳ್ಳಿ, ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಈ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ಈ ತರ ತೆಳುವಾಗಿ ಉದ್ದುವಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕೆಂಪು ಬಣ್ಣ ಬರ್ಬೇಕು ಈರುಳ್ಳಿ, ಆ ತರ ನಾವ್ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿ ಆದ್ಮೇಲೆ ಟೊಮ್ಯಾಟೊ ಹಾಕೋತಾ ಇದ್ದೀನಿ ನಾನು. ಒಂದು ಟೊಮ್ಯಾಟೊ ನಾನು ಹುಳಿ ಟೊಮ್ಯಾಟೊ ಬರುತ್ತಲ್ಲ, ರೌಂಡ್ ಶೇಪ್ ಇರೋ ಟೊಮ್ಯಾಟೊ, ಈ ಟೊಮ್ಯಾಟೊನ ಹೆಚ್ಚಿಟ್ಕೊಂಡು ಹಾಕೋತಾ ಇದ್ದೀನಿ. ಟೊಮ್ಯಾಟೊ ಪೇಸ್ಟ್ ಇದ್ರೂ ಕೂಡ ಹಾಕೋಬಹುದು ನೀವು, ಇಲ್ಲ ಕಟ್ ಮಾಡ್ಬಿಟ್ಟು ಈ ತರ ಹಾಕೋಬಹುದು. ಟೊಮ್ಯಾಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗ್ಬೇಕಾಗತ್ತೆ. ಸೊ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆದ್ಮೇಲೆ ನಾವು ಅವರೆಕಾಯಿ ಹಾಕೋತಾ ಇದ್ದೀನಿ, ಹಸಿ ಅವರೆಕಾಯಿ. ನೀವು ಬೇಕಂದ್ರೆ ಹಸಿದು ತೊಗರಿಕಾಯಿ ಬರುತ್ತಲ್ಲ ಅದು ಹಾಕೋಬಹುದು, ಇಲ್ಲ ಅಂದ್ರೆ ಬಟಾಣಿ ಹಾಕೋಬಹುದು, ಬಟಾಣಿ ನೆನ್ಸಿಟ್ಬಿಟ್ಟು ಹಾಕೋಬಹುದು. ಏನಾದ್ರೂ ಈ ತರ ಒಂದ್ ಕಾಳು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಏನಕ್ಕಂದ್ರೆ ನಾವು ತರಕಾರಿ ಕೂಡ ಆಡ್ ಮಾಡ್ತಾ ಇಲ್ಲ. ಸೊ ಇದ್ರ ಜೊತೆಗೆ ಬಟಾಣಿ ಇಲ್ಲ ಅಂದ್ರೆ ತೊಗರಿಕಾಳು ಇಲ್ಲ ಅವರೆಕಾಳು ಯಾವ್ದಾದ್ರು ಹಾಕೋಬಹುದು. ಸೊ ಅರ್ಧ ಕಪ್ ಆಗುವಷ್ಟು ಹಾಕೊಂಡಿದೀನಿ ಅಷ್ಟೇ ನಾನು ಇವಾಗ ಅವರೆಕಾಯಿನ.
ಇವಾಗ ಮಸಾಲಾ ಪೇಸ್ಟ್ನ ರುಬ್ಬಿಟ್ಕೊಂಡಿದ್ವಲ್ಲ ನಾವು, ಈ ಮಸಾಲಾ ಪೇಸ್ಟ್ನ ಹಾಕೋಬೇಕು. ತುಂಬಾ ನೀರ್ ಹಾಕೊಂಡು ರುಬ್ಬಿಲ್ಲ, ಗಟ್ಟಿಯಾಗೆ ರುಬ್ಕೊಂಡಿದೀನಿ. ಇವಾಗ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಳ್ಳೆ ಪರಿಮಳ ಬರ್ತಾ ಇದೆ ಇವಾಗ್ಲೇನೆ ಪುದೀನ ಅದು. ಸೊ ಇದು ನಿಮ್ಗೆ ಆಗಿದೆ ಅಂತ ಗೊತ್ತಾಗುತ್ತೆ, ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಕ್ ಸ್ಟಾರ್ಟ್ ಆದಾಗನೇ ನಿಮ್ಗೆ ಗೊತ್ತಾಗುತ್ತೆ ಇದಾಗಿದೆ ಅಂತ. ಆಮೇಲೆ ನಾನು ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನ್ ಆಗುವಷ್ಟು ಮಾತ್ರ ಹಾಕೊಂಡಿದ್ದೀನಿ ಗರಂ ಮಸಾಲಾನ ನಾನು. ಮತ್ತೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾನು ಅಕ್ಕಿನ ಒಂದೂವರೆ ಗ್ಲಾಸ್ ಆಗುವಷ್ಟು ತಗೊಂಡಿದ್ದೀನಲ್ವಾ, ಇವಾಗ ನೀರನ್ನ ನಾನು ಮೂರ್ ಗ್ಲಾಸ್ ಆಗುವಷ್ಟು ಹಾಕೋಬೇಕು. ಸೊ ಒನ್ ಇಷ್ಟು ಟೂ ರೇಷಿಯೋನಲ್ಲಿ ಹಾಕೋಬೇಕಾಗಿರೋದ್ರಿಂದ ಮೂರ್ ಗ್ಲಾಸ್ ಆಗುವಷ್ಟು ನೀರ್ ಹಾಕೋತಾ ಇದ್ದೀನಿ. ಮೂರ್ ಗ್ಲಾಸ್ ನೀರ್ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದ್ಸೋಣ. ಇವಾಗ ಇದನ್ನ ಉಪ್ಪು ಹಾಕೋಬೇಕು ಇದಕ್ಕೆ. ಇವಾಗ ಕುದ್ಸೋಣ. ಇವಾಗ ಉಪ್ಪು ಹಾಕೊಂಡ್ಬಿಟ್ಟು ನೋಡಿ ಇವಾಗ ಕುದಿ ಬರ್ತಾ ಇದೆ. ಸೊ ಇವಾಗ ನೀವು ಈ ಸ್ಟೇಜ್ ಅಲ್ಲಿ ಉಪ್ಪು ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೋಬಹುದು. ಇವಾಗ್ಲೇನೆ ನೋಡ್ತೀನಿ ಇವಾಗ ಉಪ್ಪು ಕರೆಕ್ಟ್ ಆಗಿದೆಯಾ ಅಂತ. ಸೊ ಇವಾಗ ಉಪ್ಪು ಕರೆಕ್ಟ್ ಆಗಿದೆ. ಅಕ್ಕಿ ಸೇರ್ಸ್ಕೊತಾ ಇದ್ದೀನಿ ನಾನು. ಅಕ್ಕಿನ ನೀರಲ್ಲಿ ನೆನ್ಸಿಟ್ಟಿದ್ವಿ ಅಲ್ವಾ, ಸೊ ಈ ಅಕ್ಕಿನಲ್ಲಿ ನೀರನ್ನ ಫುಲ್ ತೆಗೆದು ಬಿಡ್ಬೇಕು. ನೀರ್ ತೆಗೆದ್ಬಿಟ್ಟು ಕೇವಲ ಅಕ್ಕಿ ಮಾತ್ರ ಹಾಕೋಬೇಕು ನಾವು. ಸೊ ಅಕ್ಕಿ ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದ್ ವಿಜಿಲ್ ಬಂದ್ರೆ ಸಾಕಾಗುತ್ತೆ. ಈ ಕುಕ್ಕರ್ ಅಲ್ಲಿ ಒಂದ್ ವಿಜಿಲ್ ಬಂದ್ರೆ ಸಾಕು. ನೋಡಿ ನಿಮ್ಗೆ ನಿಮ್ ಕುಕ್ಕರ್ ಅಲ್ಲಿ ಎಷ್ಟು ವಿಜಿಲ್ ಬರ್ಬೇಕು ಅಂತ ನೋಡ್ಕೊಳ್ಳಿ. ಆಕ್ಚುಲಿ ಒಂದ್ ಬಂದ್ರೆ ಸಾಕಾಗುತ್ತೆ. ಸೊ ಒಂದ್ ವಿಜಿಲ್ ಬಂದಾದ್ಮೇಲೆ ಕುಕ್ಕರ್ ವಿಜಿಲ್ ಬಿಟ್ಮೇಲೆ ನೀವು ಓಪನ್ ಮಾಡಿ ನೋಡ್ಕೊಂಡ್ರೆ Pudina pulao ರೆಡಿ ಆಗಿರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸ್ ಮಾಡೋಣ ಇದನ್ನ. ತುಂಬಾ ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ಸೂಪರ್ಬ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮಸಾಲಾನು ಕಮ್ಮಿ ಇದಕ್ಕೆ ಹಾಕಿರೋದು, ಮತ್ತೆ ಇಂಗ್ರೀಡಿಯೆಂಟ್ಸ್ ಕೂಡ ಕಮ್ಮಿ. ನಿಮಗ್ ಬೇಕಂದ್ರೆ ನೀವು ತರಕಾರಿಗಳು ಕೂಡ ಆಡ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಜಸ್ಟ್ ಬಟಾಣಿ, ಇಲ್ಲಾಂದ್ರೆ ಯಾವ್ದಾದ್ರು ಅವರೆಕಾಯಿ, ತೊಗರಿಕಾಯಿ ಯಾವ್ದಾದ್ರು ಆಡ್ ಮಾಡ್ಕೋಬಹುದು. ಸೊ ಇವಾಗ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಕೂಲ್ ಆದ್ಮೇಲೆ ಇದನ್ನ ಮೊಸರು ಬಜ್ಜಿ ಜೊತೆಗೆ ಸರ್ವ್ ಮಾಡಿದ್ರೆ ಸಖತ್ ಟೇಸ್ಟಿ ಆಗಿರೋ Pudina pulao ರೆಡಿ ಆಗಿರುತ್ತೆ. ನೀವು ಕೂಡ ಇದೇ ತರ ಟ್ರೈ ಮಾಡಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಟ್ರೈ ಮಾಡ್ಬಿಟ್ಟು ಹೇಗ್ ಬಂತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಲೈಕ್ ಮಾಡೋದನ್ನ ಮರಿಬೇಡಿ, ಖಂಡಿತ ಲೈಕ್ ಮಾಡಿ ವಿಡಿಯೋನ. ಮತ್ತೆ ಇದೇ ತರ ವಿಡಿಯೋಸ್ ತುಂಬಾನೇ ಇದೆ ಚಾನೆಲ್ ಅಲ್ಲಿ, ಚೆಕ್ ಮಾಡ್ಬೋದು ನಮ್ಮ ಚಾನೆಲ್ ಅಲ್ಲಿ ನೀವು. ತುಂಬಾನೇ ಈಸಿ ಇದು. ನೀವು ಅವರೆಕಾಯಿ ಕೂಡ ಹಾಕೋದು ಬೇಡ ಇದಕ್ಕೆ, ಹಾಗೇನೆ ಮಾಡ್ಬೋದು. ಯಾವುದೇ ತರಕಾರಿ ಇಲ್ಲದೆ ತುಂಬಾ ಈಸಿಯಾಗಿ ಮಾಡೋ pulao ಇದು. ಎಲ್ರಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಟ್ರೈ ಮಾಡಿ ನೀವು ಕೂಡ. ಸೊ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.